Hello, Namaskara, Ivat Manbitu, a Question, Anodona. Consider the following statements. Statement 1. Activated carbon is a good and an attractive tool to remove pollutants from effluent streams and to remediate contaminants from various industries. Statement 2. Activated carbon exhibits a large surface area and a strong potential for absorbing heavy metals. ಸ್ಟೇಟ್ಮೆಂಟ್ ತ್ರೀ ಬಂದ್ಬಿಟ್ಟು ಆಕ್ಟಿವೇಟೆಡ್ ಕಾರ್ಬನ್ ಕೆನ್ ಬಿ ಈಸಿಲಿ ಸಿಂಥಸೈಜ್ಡ್ ಫ್ರಮ್ ಎನ್ವೈರಮೆಂಟಲ್ ವೇಸ್ಟ್ ವಿತ್ ಹೈ ಕಾರ್ಬನ್ ಕಂಟೆಂಟ್ ವಿಚ್ ಒನ್ ಆಫ್ ದಿ ಫಾಲೋಯಿಂಗ್ ಈಸ್ ಕರೆಕ್ಟ್ ಇನ್ ರೆಸ್ಪೆಕ್ಟ್ ಟು ಅಬೌವ್ ಸ್ಟೇಟ್ಮೆಂಟ್ ಅಂತ ಕೇಳಿದ್ದಾರೆ ಸ್ಟೇಟ್ಮೆಂಟ್ಸ್ ಸೊ ಇದು ಬಂದ್ಬಿಟ್ಟು ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಕ್ವಶನ್ ಆಗುತ್ತೆ ಸೊ ಆ್ಯಕ್ಟಿವೇಟೆಡ್ ಕಾರ್ಬನ್ ಇದರ ಬಗ್ಗೆ ನಾವು ಟೆಕ್ನಾಲಜಿ ಸೈನ್ಸ್ ಮ್ಯಾಗ್ಝೀನಲ್ಲಿ ಸೈನ್ಸ್ ಡೈರೆಕ್ಟ್ ಮ್ಯಾಗ್ಝೀನಲ್ಲಿ ಚೆಕ್ ಮಾಡೋಣ ಸೊ ಇಲ್ಲಿ ಆಕ್ಟಿವೇಟೆಡ್ ಕಾರ್ಬನ್ ಬಗ್ಗೆ ಕೊಟ್ಟಿದ್ದಾರೆ ಆಕ್ಟಿವೇಟೆಡ್ ಕಾರ್ಬನ್ ಇಸ್ ಕಾಮನ್ ರಿಲೇಟಿವ್ಲಿ ಇನ್ ಎಕ್ಸ್ಪೆನ್ಸಿವ್ ಅಬ್ಸಾರ್ಬೆಂಟ್ ಫ್ರೀಕ್ವೆಂಟ್ಲಿ ಯುಟಿಲೈಸ್ಡ್ ಇನ್ ಫಾರ್ಮಾಸ್ಯೂಟಿಕಲ್ ಇಂಡಸ್ಟ್ರೀಸ್ ಸೊ ಅಬ್ಸಾರ್ಬೆಂಟ್ ಆಗು ಯೂಸ್ ಆಗುತ್ತೆ ಅದೇ ರೀತಿಯಾಗಿ ಆಕ್ಟಿವೇಟೆಡ್ ಕಾರ್ಬನ್ ಇಸ್ ಪ್ರೊಡ್ಯೂಸ್ ಫ್ರಮ್ ಎನ್ವೈರ್ಮೆಂಟಲ್ ವೇಸ್ಟ್ ವಿತ್ ಹೈ ಕಾರ್ಬನ್ ಕಂಟೆಂಟ್ ಸೊ ಇದು ಡೈರೆಕ್ಟ್ ಸ್ಟೇಟ್ಮೆಂಟ್ ಇಲ್ಲಿಂದ ಎತ್ಕೊಂಡು ಅಲ್ಲಿ ಕೊಟ್ಟಿದ್ದಾರೆ ಕ್ವಶನಲ್ಲಿ ಸೊ ಸ್ಟೇಟ್ಮೆಂಟ್ ಎರಡು ಕರೆಕ್ಟ್ ಆಗುತ್ತೆ ಅದೇ ರೀತಿಯಾಗಿ ಆಕ್ಟಿವೇಟೆಡ್ ಕಾರ್ಬನ್ ಹ್ಯಾಸ್ ಅ ಗುಡ್ ಪೊಟೆನ್ಷಿಯಲ್ ಆಫ್ ಅಬ್ಸಾರ್ಬಿಂಗ್ ಹೆವಿ ಮೆಟಲ್ಸ್ ಬಿಕಾಸ್ ಆಫ್ ಇಟ್ಸ್ ಗ್ರೇಟ್ ಸರ್ಫೇಸ್ ಏರಿಯಾ ಸೊ ಅದು ಸ್ಟೇಟ್ಮೆಂಟು ಕೂಡ ಕರೆಕ್ಟ್ ಆಗುತ್ತೆ ಸಾರಿ ಇದರಿಂದ ಸ್ಟೇಟ್ಮೆಂಟ್ ಬಂದುಬಿಟ್ಟು ಬೋರ್ಡ್ ಸ್ಟೇಟ್ಮೆಂಟ್ ಟು ಆ್ಯಂಡ್ ತ್ರೀ ಆರ್ ಕರೆಕ್ಟ್ ಆ್ಯಂಡ್ ಬೋತ್ ಆಫ್ ದೇಮ್ ಎಕ್ಸ್ಪ್ಲೇನ್ ಸ್ಟೇಟ್ಮೆಂಟ್ ಒನ್ ಆನ್ಸರ್ ಬಂದ್ಬಿಟ್ಟು ಎ ಆಗುತ್ತೆ ಸರಿ ಹಾಗಾದರೆ ನೆಕ್ಸ್ಟ್ ಕ್ವಶನ್ ನಾ ನಾಳೆ ನೋಡೋಣ ಥ್ಯಾಂಕ್ ಯು